ಬಾಕಲ ಹಾಕ್ಬೇಕು, ಬಾಕಲ. ನಾನು KRS ಪಕ್ಷ ಅಧ್ಯಕ್ಷ ಇದ್ದ ಅಣ್ಣ ಪೂಜಾರಿ. ಬಾಕಲ ಹಾಕುತ್ತಾನ ನಾ ನಿಮಗೆ ಬಿಡಂಗಿಲ್ಲ. ನೋಡ್ರಿ, ನಿಮ್ ಮಕ್ಳಿಗೆ ನೀವ್ ಹಿಂಗ್ ಬಿಡ್ತೀರಿ, ಹಿಂಗ್ ಜೊತೆ ಆಡ್ಕೋತ ಬರ್ತಾರ, ನಾಳೆಗೆ ಸತ್ತ ಬಳಕ ಹೊಯ್ಕೋತ ಕುಂಡಿರ್ತೀರಿ. ನಾಳೆಗೆ ನಿಮ್ ಮಕ್ಳು ಹಿಂಗ ಬಸ್ಸಿಗೆ ಜೊತೆ ಆಡ್ಕೋತ ಹೋಗಿ ಏನಾದ್ರು ಹೆಚ್ಚಕಮ್ಮ ಆಯ್ತಂದ್ರೆ ಹೆಂಗ? ನಿಮ್ ಮಕ್ಳು ಯಾರಾದ್ರೂ ಸ್ವಲ್ಪ ನೋಡ್ರಿ. ಮಕ್ಳಿಗೆ ಸಾಲಿ ಕಳ್ಸೋದು ಇಂಪಾರ್ಟೆಂಟ್ ಅಲ್ಲ, ಸಾಲಿ ಮುಂದೆ ಬರೋ ಮುಂದೆ ಹೋಗೋ ಮುಂದೆ ಹೆಂಗ್ ಹೋಗ್ತಾರ ನೀವ್ ವಿಚಾರ ಮಾಡ್ಬೇಕು. ಒಂದೇ ಮಗ ಇರ್ತಾನ, ಕಾಳಜಿಲೆ ಬೆಳೆಸಿರ್ತೀರಿ. ಇಲ್ಲಿ ಜೊತೆ ಮುಂದೆ ಇಲ್ಲಿ ಬಿದ್ರಿ ಚಾಕ್ ಬಡ ಬಿದ್ದು ಸಾಯ್ತಾವ ನೋಡ್ರಿ. ಮಕ್ಳಿಗೆ ಕಾಳಜಿಲೆ ಬೆಳೆಸಿರ್ತೀರಿ, ಒಂದೇ ಮಗ ಅಂತೇಳಿ ಸಾಕಿ ಬೆಳೆಸ್ತೀರಿ. ನಾಳೆಗೆ ನಿಮ್ ಮಕ್ಳಿಗೆ ಏನಾರ ಆಯ್ತಂದ್ರೆ ಹೆಂಗ? ಆ ನಿಮ್ಮ ಮಕ್ಕಳಿಗೆ ಏನೋ ಆಗ್ಬಿಡತ್ತೆ. ನಾವು KRS ಪಕ್ಷದವರು ಇವತ್ತು ಬಸ್ಸಿಗೆ ತಲುಪಿಸಿ ವಿಡಿಯೋ ಮಾಡತ್ತೇವು. ಯಾಕಂದ್ರ ಪುಸ್ತಕನೇ ಬಿದ್ದದ, ಆ ಡ್ರೈವರ್ ಮ್ಯಾಗನು ಬರಬಾರ್ದು, ಆ ಕಿನ್ನರ್ ಮ್ಯಾಗ ಬರಬಾರ್ದು, ಯಾರ ಮ್ಯಾಗೂ ಬರಬಾರ್ದು, ಯಾರಿಗೇನೋ ಆಗ್ಬಾರ್ದು.